ಸಂದೇಹ ಸಂಶಯಗಳೇ ಸರ್ವನಾಶಕ್ಕೆ ಮೂಲ.
ಸರ್ವನಾಶಕ್ಕೆ ಮೂಲವಾದ ಸ್ವಕಾರ್ಯ ಸಾಧನೆಗಾಗಿ ಸಾರ್ವಭೌಮ ರಾವಣೇಂದ್ರ ಕಪಟ ಸನ್ಯಾಸಿಯಾಗಿದ್ದಮ್ಮ, ಕಪಟ ಸನ್ಯಾಸಿ.
ಕಪಟ ಸನ್ಯಾಸಿ, ಕಪಟ ಸನ್ಯಾಸಿ.
ಕಪಟ ಸನ್ಯಾಸಿ, ಸರ್ವಾಲಂಕಾರ ಶೃಂಗಾರ ಪ್ರಿಯನಾದ ನನ್ನ ಪ್ರಚಂಡ ಪ್ರಣಯ ಪರಮೇಶ್ವರ ಕೇವಲ ಕಾಷಾಯ ವಸ್ತ್ರಗಳನ್ನು ತೊಟ್ಟು ಕಪಟ ಸನ್ಯಾಸಿ ವೇಷ ತಾಳಿದ್ದಾನೆಯೇ ವಿಧಾತ?
ಕುಪಿತಳಾಗಬೇಡಮ್ಮ, ಕುಪಿತಳಾಗಬೇಡ. ಕ್ಷಣಕಾಲ ಈ ವಿಧಾತನ ವಾಣಿ ಪ್ರತ್ಯಕ್ಷವಾಗುತ್ತದೆ.
ಜೈ ಮಹಾಕಾಳಿ. ಮಹಾನಂದ ಕೇಳಿ ಮನೋಲ್ಲಾಸ ಮೌಳಿ ಮಾಂ ಪಾಹಿ ಮಾಂ ಪಾಹಿ ಪಾಹಿ ಮಾಂ ಪಾಹಿ. ಕಾಮ ಕಾಮೇಶ್ವರಿ ಮಹಾವಜ್ರೇಶ್ವರಿ ಮಹಾ ತ್ರಿಪುರ ಸುಂದರಿ ಮಹಾ ಮಹಾಜ್ಞಪ್ತೆ ಮಹಾ ಮಹಾಶಕ್ತೆ ಮಹಾ ಮಹಾಶಯೇ ಮಹಾ ಮಹಾನಂದೇ ಮಹಾ ಮಹಾಸ್ಕಂದೆ ಮಹಾ ಮಹಾ ಶ್ರೀಚಕ್ರ ನಗರ ಸಾಮ್ರಾಜ್ಞಿ ನಮಸ್ತೆ ನಮಸ್ತೆ ನಮಃ.
ಪ್ರಭು, ನವನವೋಲ್ಲಾಸ ನವರಸ ಕಾವ್ಯ ಧೀಮಂತ ನಾಯಕನಾದ ನೀನು ವರ್ಷಕ್ಕೊಮ್ಮೆ ಆಚರಿಸುವ ಮಲದೇವತೆ ಹಬ್ಬದಂದು ಕಾಷಾಯ ವಸ್ತ್ರಗಳನ್ನು ಧರಿಸಿ ಅದಾವ ಕಾರ್ಯದಲ್ಲಿ ಮಗ್ನನಾಗಿದ್ದೆ.
ರಹಸ್ಯ ರಾಜಕಾರ್ಯ.
ರಹಸ್ಯ ರಾಜಕಾರ್ಯ. ರಾಜಕಾರ್ಯಾಸಕ್ತರಾದ ಪ್ರಹಸ್ತಾದಿ ಅಷ್ಟಮಂತ್ರಿಗಳನ್ನು ಬಿಟ್ಟು ಷಷ್ಠಿಯ ತಿಥಿಯ ದಿನವೇ ಲಂಕೆಯಿಂದ ಹೊರಟವನು ಅಷ್ಟಮಿಯ ಅರ್ಧರಾತ್ರಿಯ ವೇಳೆಯವರೆಗೂ ನೀನೊಬ್ಬನೇ ಮಾಡಿ ಮುಗಿಸಬಹುದಾಗಿದ್ದ ರಹಸ್ಯ ರಾಜಕಾರ್ಯವಾದರೂ ಏನಿತ್ತು? ಅದನ್ನು ನಿನ್ನವರೆನಿಸಿಕೊಂಡ ನಾವುಗಳು ಅರಿಯಬಾರದೆ ಲಂಕೇಶ್ವರ.
ಎಲ್ಲರೂ ಅದನ್ನು ಅರಿಯಬಹುದಾದರೆ ಅದಕ್ಕೆ ರಹಸ್ಯವೆಂಬ ವಿಶೇಷಣ ಉಂಟೆ ವಿಭೀಷಣ.
ಮಹಾಬ್ರಾಹ್ಮಣನಾಗಿ ಸಭ್ಯ ಗೃಹಸ್ಥನಾಗಿ ಕೇವಲ ಮೋಸಕ್ಕೆ ಮೀಸಲಾದ ಕಪಟ ಸನ್ಯಾಸಿ ವೇಷ ತಾಳಿದ್ದು ಅಲ್ಲದೆ ತುಂಬು ಕುಟುಂಬದ ಎದುರಿನಲ್ಲಿ ಕುಲದೇವತಾ ಸನ್ನಿಧಿಯಲ್ಲಿ ಸುಳ್ಳಾಡುವುದನ್ನ ಎಂದಿನಿಂದ ಅಭ್ಯಾಸ ಮಾಡಿದೆ.
ಸ್ವಯಂ ಸರ್ವಜ್ಞ ಪ್ರಾಜ್ಞನಾದ ಈ ಮಹಾಬ್ರಾಹ್ಮಣನೊಡನೆ ಸ್ವಯಂ ಚತುರಾನನಾದ ಬ್ರಹ್ಮದೇವನೇ ತರ್ಕ ಮಾಡಲು ತಲೆಗುಟ್ಟಿ ತಲೆ ಕೆರೆದುಕೊಳ್ಳುತ್ತಾನೆ.
ಚಕ್ರೇಶ್ವರ, ಚಕ್ರೇಶ್ವರ, ನಾನೆಷ್ಟೇ ಆದರೂ ತಮ್ಮಲ್ಲಿ ಕೇವಲ ಪಂಚಾಂಗದ ಜೋಯಿಸ. ವಿಭೀಷಣ ರಾಜೇಂದ್ರ ನಿಮ್ಮ ಹೊರ ಹುಟ್ಟಿದ ತಮ್ಮ.
ತಮ್ಮನಾದವನು ಅಣ್ಣನ ಮಾತಿಗೆ ಹೂಗುಟ್ಟು ತಲೆ ತಗ್ಗಿಸಿ ತಪ್ಪ ಇರಬೇಕೆ ಹೊರತು ತಲೆದು ಸಾರಬಾರದು. ಜೈ ಕಾಪಾಲಿ ಪಾಲಿ ಪಾಹಿ ಮಾಂ ಪಾಹಿ ಭೈರವಿ, ನನ್ನ ಬಹುದಿನದ ಬಯಕೆ ಇಂದು ಈಡೇರಿತು. ಇದು ಪೂರ್ಣ ಬಲ ಸಮರ್ಪಣೆ. ಒಪ್ಪಿಸಿಕೋ ಮಹಾಕಾಳಿ. ಜೈ ಮಹಾಕಾಳಿ.